ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇದ್ದೀನಿ. ನನ್ನ ಆರಾಧ್ಯ ದೇವ ಶ್ರೀ ಗುರುರಾಯರ ಬಗ್ಗೆ ಇವತ್ತಿನ ವಿಡಿಯೋ ಬರ್ತಾ ಇದೆ. ಹಾಗೆ ಇದ್ರ ಬಗ್ಗೆ ತುಂಬ ಕಮೆಂಟ್ಸ್ ಬರ್ತಾ ಇತ್ತು, ಹಾಗಾಗಿ ವಿಡಿಯೋ ಮುಖಾಂತರನೇ ಆನ್ಸರ್ ಮಾಡೋಣ ಅಂತ ಈ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಹಾಗೆ ತುಂಬ ಜನ ಕೇಳ್ತಾ ಇದ್ದೀರಾ, ನಾನು 7 ವಾರಗಳ ವ್ರತನ ಮಾಡೋದು ಹೇಗೆ ಅಂತ ಒಂದು ವಿಡಿಯೋನ ಮಾಡಿ ಹಾಕಿದ್ದೆ. ಆ ವಿಡಿಯೋಗೆ ಆ ಕಮೆಂಟ್ಸನ್ನು ಹಾಕ್ತಾ ಇದ್ದೀರಾ, ನಮ್ಮ ಮನೇಲಿ ಫೋಟೋ ಇಲ್ಲ, ಫೋಟೋ ಇಲ್ಲ ಅಂದ್ರೂ ಕೂಡ ವ್ರತನ ಮಾಡಬಹುದಾ, ಹೇಗೆ ಮಾಡೋದು, ಹಾಗೆ ಉಪವಾಸ ಹೇಗಿರೋದು, ಅವತ್ತು ಉಪವಾಸ ಇರಲೇಬೇಕಾ, ಉಪವಾಸ ಮಾಡೋದಾದರೆ ಹೇಗೆ ಮಾಡೋದು, ಇದ್ರ ಕೆಲವೊಂದು ಕ್ವಶನ್ಸನ್ನು ಕೇಳ್ತಾ ಇದ್ದೀರಾ. ಈ ವಿಡಿಯೋ ಮುಖಾಂತರ ಎಲ್ಲದಕ್ಕೂ ಆನ್ಸರನ್ನು ಮಾಡ್ತೀನಿ. ಮನೆಯಲ್ಲಿ ರಾಯರ ಫೋಟೋ ಹಿಡ್ಕೊಂಡು ನಾವು ವ್ರತ ಪೂಜೆ ಮಾಡ್ತೀವಿ ಅಂತ ಅನ್ನೋದಾದರೆ ತುಂಬಾ ಒಳ್ಳೆಯದು. ನಮ್ಮ ಮನೆಯಲ್ಲಿ ಫೋಟೋ ಇಲ್ಲ ಅಂತಂದರೆ ವಿಗ್ರಹದಲ್ಲಾದ್ರೂ ಬೇಕಾದರೆ ಪೂಜೆಯನ್ನು ಮಾಡಬಹುದು. ವಿಗ್ರಹ ಮತ್ತು ಫೋಟೋ ಎರಡೂ ಇಲ್ಲ ಅಂತ ಹೇಳೋದಾದರೆ ನಮಗೆ ರಾಯರಿಗೆ ಪೂಜೆ ಮಾಡಲೇಬೇಕು, ನಾವು ವ್ರತ ಮಾಡಲೇಬೇಕು ಅಂತ ಅನ್ನೋದಾದರೆ ಮನೆಯಲ್ಲಿ ತುಳಸಿ ಗಿಡ ಇರುತ್ತಲ್ಲ, ಪಾಕೆಟಲ್ಲಿ ಅಥವಾ ಪಾಟಲ್ಲಿ ಇಟ್ಕೊಂಡು ಪೂಜೆಯನ್ನು ಮಾಡ್ತಾ ಇರ್ತೀರಲ್ಲ, ಅದು ಒಂದು ತುಳಸಿ ಗಿಡನ ನೀವು ತೊಗೊಂಡು ಬಂದು ದೇವ್ರ ಮನೆಯಲ್ಲಿ ಜಾಗನ ಫಸ್ಟು ನೀಟಾಗಿ ತೊಳೆದು ನಂತರ ಅದ್ರ ಮೇಲೆ ರಂಗೋಲಿಯನ್ನು ಇಟ್ಟು ಅದ್ರ ಮೇಲೆ ತುಳಸಿ ಗಿಡನ ಇಟ್ಟು ರಾಯರ ಹೆಸ್ರು ಹೇಳಿ 2 ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡಿ ವ್ರತ ಮಾಡ್ತೀವಿ ಅಂತಂದರೆ ಖಂಡಿತವಾಗಿಯೂ ಕೂಡ ಮಾಡಬಹುದು. ತುಳಸಿ ಗಿಡಕ್ಕೇ ಗಂಧ ಎಲ್ಲ ಇಟ್ಟು ಹೂವಿಟ್ಟು ಪೂಜೆ ಮಾಡಿ ತುಪ್ಪ ದೀಪ ಹಚ್ಚಿ ರಾಯರ ಹೆಸ್ರು ಹೇಳಿ ವ್ರತ ಮಾಡ್ತೀನಿ ಅಂತ ಹೇಳೋದಾದರೆ ಮಾಡಬಹುದು. ಆದರೆ ಫೋಟೋ ಅಥವಾ ವಿಗ್ರಹದಲ್ಲಿ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ವಿಗ್ರಹ ಫೋಟೋ ಎರಡೂ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ನಾನು ಹೇಳಿದ್ನಲ್ಲ ಆ ರೀತಿಯಾಗಿ ತುಳಸಿ ಗಿಡನ ಇಟ್ಟು ಪೂಜೆ ಮಾಡಿ ಒಂದು ದಿನ ತುಳಸಿ ಗಿಡನ ಬಿಟ್ಟು ಅಲ್ಲೇ ಬಿಡಿ. ನೆಕ್ಸ್ಟು ಡೇ ಪೂಜೆಯನ್ನು ಮಾಡಿ ಎಲ್ಲ ಆದಮೇಲೆ ತೆಗೆದು ಮತ್ತೆ ನೀವು ವಾಪಸ್ ಎಲ್ಲಿ ಪೂಜೆ ಮಾಡೋದಕ್ಕೆ ಇಡ್ತೀರಾ ಅಲ್ಲಿಗಿಟ್ಟು ಪ್ರತಿ ಗುರುವಾರನೂ ಕೂಡ ಅದೇ ರೀತಿಯಾಗಿ ಮಾಡಬಹುದು. ಫೋಟೋ ಅಥವಾ ವಿಗ್ರಹ ಮನೇಲಿಲ್ಲ ಅಂತ ಅನ್ನೋದಾದರೆ, ಇದ್ದರೆ ತುಂಬಾ ಒಳ್ಳೆಯದು. ಹಾಗೆ ಉಪವಾಸ ಇರಬೇಕಾ ಗುರುವಾರ ಅಂತ ಕೇಳ್ತಾ ಇದ್ದೀರಾ. ಉಪವಾಸ ಏನು ಇರಲೇಬೇಕಂತ ಏನಿಲ್ಲ. ಬೆಳಗ್ಗೆನೇ ನಾವು ಪೂಜೆ ಮಾಡೋದ್ರಿಂದ ಖಾಲಿ ಹೊಟ್ಟೆಲೇ ಪೂಜೆ ಮಾಡ್ತೀವಿ. ಇಡೀ ದಿನ ಉಪವಾಸ ಇದ್ದು ಸಂಜೆಗೆ ಮತ್ತೆ ಇನ್ನೊಂದು ಸಲ ಪೂಜೆ ಮಾಡಿ ಉಪವಾಸ ಬಿಡ್ತೀವಿ ಅಂತ ಅನ್ನೋದಾದರೆ ತುಂಬಾ ಒಳ್ಳೆಯದು, ಉಪವಾಸ ಮಾಡಬಹುದು. ಇಲ್ಲ ನಮಗೆ ಆರೋಗ್ಯ ಸಮಸ್ಯೆ ಇದೆ, ನಮಗೆ ಅಲ್ಲಿವರೆಗೂ ಉಪವಾಸ ಇರೋದಕ್ಕಾಗೋದಿಲ್ಲ ಅಂತ ಅಂದರೆ ಬೆಳಗ್ಗೆನೇ ಹೆಂಗಿದ್ರು 6 ಗಂಟೆ ಒಳಗೆಲ್ಲ ಪೂಜೆ ಆಗಿರುತ್ತಲ್ಲ, ಆವಾಗ ಹೇಗಿದ್ರು ಉಪವಾಸನೇ ಪೂಜೆ ಮಾಡಿರ್ತೀವಿ. ಆ ರೀತಿ ಮಾಡಿದ್ರೂ ಪರವಾಗಿಲ್ಲ, ಆಗತ್ತೆ. ಇಲ್ಲ ನಮಗೆ ಉಪವಾಸ ಇರೋದಕ್ಕಿಷ್ಟ, ನಾವು ಉಪವಾಸದಲ್ಲೇ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅನ್ನೋದಾದರೆ, ನಮಗೆ ಆರೋಗ್ಯ ಸಮಸ್ಯೆ ಇದೆ, ನಮ್ಮ ಸಂಜೆವರೆಗೂ ಉಪವಾಸ ಇರೋದಕ್ಕಾಗೋದಿಲ್ಲ ಅನ್ನೋದಾದರೆ ಹಾಲು ಮತ್ತು ಹಣ್ಣನ್ನು ನೀವು ತೊಗೊಂಡು ಉಪವಾಸನ ಮಾಡಿ ಪೂಜೆ ಮಾಡ್ಬೋದು. ಆ ರೀತಿ ಮಾಡಿದ್ರೂ ಒಳ್ಳೆಯದೇ. ಅಥವಾ ನಮ್ಮ ಕೈಲಿ ಆಗತ್ತೆ, ನಾವು ಆರೋಗ್ಯವಾಗಿದ್ದೀವಿ, ನಿರ್ಜಲವಾಗಿ ನಾವು ನೀರನ್ನು ಕೂಡ ಸೇವಿಸದೆ ಉಪವಾಸ ಮಾಡ್ತೀನಿ ಅಂತ ಅನ್ನೋದಾದರೆ ಅದು ನಿಮ್ಮ ಇಷ್ಟ, ಖಂಡಿತವಾಗಿಯೂ ಕೂಡ ಅದೇ ರೀತಿಯಾಗಿದ್ರೂ ಮಾಡಬಹುದು. ಏಕಾದಶಿ ದಿನ ತುಂಬ ಜನ ಆ ರೀತಿಯಾಗಿ ನಿರ್ಜಲವಾಗಿ ಉಪವಾಸನ ಮಾಡಿ ರಾಯರಿಗೆ ಆ ಲಾಸ್ಟಿಗೆ ಉಪವಾಸನ ಬಿಡ್ತಾರೆ. ಆ ರೀತಿ ಮಾಡಿದ್ರೂ ಮಾಡಬಹುದು, ಅಥವಾ ಗುರುವಾರ ಉಪವಾಸ ಮಾಡ್ತೀವಿ ಅನ್ನೋದಾದ್ರೂ ಮಾಡಬಹುದು. ಆದರೆ ಎಲ್ಲದಕ್ಕಿಂತನೂ ಮುಖ್ಯವಾಗಿ ನಮ್ಮ ಮನೇಲಿ ರಾಯರಿದ್ದಾರೆ, ನಾವು ರಾಯರ ಪೂಜೆ ಮಾಡ್ತಾ ಇದ್ದೀವಿ, ನಾವು ಗುರುವಾರ ಮಾಡ್ತಾ ಇದ್ದೀವಿ ಅಂತ ಅಂದಮೇಲೆ ಯಾವುದೇ ಕಾರಣಕ್ಕೂ ನಾನ್ ವೆಜ್ಜನ್ನು ಮನೆಯಲ್ಲಿ ತಿನ್ನೋದಲ್ಲ, ಹೊರಗಡೆ ಹೋಗಿ ತಿನ್ನೋದಲ್ಲ. ಮನೆಯಲ್ಲಿ ನಾನ್ ವೆಜ್ ಮಾಡೋ ಹಾಗೂ ಇಲ್ಲ. ಮನೇಲಿ ನೀವು ಪೂಜೆ ಮಾಡ್ತಿರಲ್ಲ, ನೀವು ಯಾರು ಪೂಜೆ ಮಾಡ್ತಿರಲ್ಲ ಅವರು ನಾನ್ ವೆಜ್ಜನ್ನು ತಿನ್ನೋ ಹಾಗೂ ಇಲ್ಲ. ನಾನು ತಿನ್ನೋಲ್ಲ, ಮನೆಯವ್ರಿಗೆ ಮಾಡ್ಕೊಡ್ತೀವಿ ಅಥವಾ ಮನೆಯವ್ರು ಮಾಡ್ಕೊಂಡು ತಿಂತಾರೆ ಅಂತಂದರೆ ಅದು ಕೂಡ ತಪ್ಪೇನೆ. ಗುರುವಾರ ಮಾಡ್ತೀರಾ ಅಂತ ಅಂದಮೇಲೆ ಏಕಾದಶಿ ದಿನ ಮತ್ತು ದ್ವಾದಶಿ ದಿನ ಹಾಗೆ ಗುರುವಾರ ಹಾಗೆ ದಶಮಿ ದಿನವೂ ಕೂಡ ತಿನ್ನಬಾರ್ದು ಅಂತ ಹೇಳ್ತಾರೆ. ಅದು 3 ದಿನ ಹಾಗೆ ಗುರುವಾರ ನೀವು ಯಾವುದೇ ಕಾರಣಕ್ಕೂ ನಾನ್ ವೆಜ್ಜನ್ನು ಮುಟ್ಟೋ ಹಾಗಿಲ್ಲ, ಮನೇಲಿ ನಾನ್ ವೆಜ್ಜನ್ನು ಮಾಡೋ ಹಾಗಿಲ್ಲ. ಮನೇಲಿ ಮಾಡಿರುವಂತಹ ಅಂದರೆ ಹಿಂದಿನ ದಿನ ಮಾಡಿರುವಂತಹ ನಾನ್ ವೆಜ್ ಕೂಡ ಮನೇಲಿ ಇರಬಾರ್ದು. ನೀವು ಆ ರೀತಿ ಯಾವುದೇ ವ್ರತ ಪೂಜೆ ಏನೇ ಮಾಡಿದ್ರೂ ಕೂಡ, ನೀವು ಎಷ್ಟೇ ಸಂಕಲ್ಪ ಮಾಡಿ ಪೂಜೆ ಮಾಡಿದ್ರೂ ಕೂಡ, ಉಪವಾಸ ಇದ್ರೂ ಕೂಡ ನೀವು ಮನೇಲಿ ನಾನ್ ವೆಜ್ ಮಾಡಿದ್ರಿ ಅಂತ ಅಂದಮೇಲೆ ನಿಮ್ಮ ಯಾವುದೇ ಪೂಜೆ ರಾಯರಿಗೆ ಒಪ್ಪಿಗೆ ಆಗೋದಿಲ್ಲ ಅಂತ ಹೇಳ್ತಾರೆ. ದಯಮಾಡಿ ಹೇಳ್ತಾ ಇದ್ದೀನಿ, ಆ ತಪ್ಪನ್ನು ಮಾಡಬೇಡಿ. ಅದರಿಂದ ಒಳ್ಳೇದು ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಯಾವುದೇ ಕಾರಣಕ್ಕೂ ಒಳ್ಳೇದಂತೂ ಆಗೋದಿಲ್ಲ, ಕೆಟ್ಟದಾಗುವಂತಹ ಚಾನ್ಸಸ್ಸೇ ಜಾಸ್ತಿ ಇರುತ್ತೆ ಅಂತ ಹೇಳ್ಬಹುದು. ನಾವು ರಾಯರನ್ನು ಅಷ್ಟು ನಂಬಿ ಪೂಜೆ ಮಾಡಿ ವ್ರತ ಮಾಡಿ ನಾವು ಗುರುವಾರ ದಿನ ಮನೇಲಿ ನಾನ್ ವೆಜ್ ಮಾಡ್ತೀರಾ ಅಂತ ಅಂದರೆ ಅದಕ್ಕಿಂತ ದೊಡ್ಡ ತಪ್ಪು ಯಾವುದೂ ಇಲ್ಲ ಅಂತ ಹೇಳ್ಬಹುದು. ನಿಮ್ಮ ಕೈಲಿ ನಾನ್ ವೆಜ್ ಬಿಡೋದಕ್ಕಾಗೋದೇ ಇಲ್ಲ, ಮನೇಲಿ ನಾನ್ ವೆಜ್ ಮಾಡೇ ಮಾಡ್ತಾರೆ ಅಂತಂದರೆ ಆ ವಾರ ಖಂಡಿತವಾಗಿಯೂ ರಾಯರಿ ಪೂಜೆಯನ್ನು ಮಾಡಬೇಡಿ. ಹಾಗೆ ದೇವ್ರ ಮನೇಲಿ ನಮಗೆ ಜಾಗ ಇಲ್ಲ, ನಾವು ಅಡುಗೆ ಮನೇಲಿ ರಾಯರ ಫೋಟೋ ಇಟ್ಕೊಂಡಿದ್ದೀವಿ ಅಂತ ಹೇಳೋರು ಕೂಡ ನೀವು ನಾನ್ ವೆಜ್ ಮಾಡ್ತೀರಾ ಅವತ್ತು ಅಂತಂದರೆ ಅದು ತುಂಬಾ ಕೆಟ್ಟದು, ತುಂಬಾ ತಪ್ಪು ಅಂತಲೇ ಹೇಳ್ಬಹುದು. ರಾಯರ ಫೋಟೋ ಇಟ್ಕೊಂಡು ನಾನ್ ವೆಜ್ ಮಾಡಿದರೆ ಯಾವುದೇ ಕಾರಣಕ್ಕೂ ಕೂಡ ಒಳ್ಳೆಯದಾಗೋದಕ್ಕಿಂತನೂ ಹೆಚ್ಚಾಗಿ ಕೆಟ್ಟದ್ದಾಗುವಂತಹ ಚಾನ್ಸಸ್ಸೇ ಜಾಸ್ತಿ ಇರುತ್ತೆ. ಹಾಗಾಗಿ ಪದೇ ಪದೇ ಹೇಳ್ತಾ ಇದ್ದೀನಿ, ಆ ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ನೀವು ಪೂಜೆ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಈ ತಪ್ಪನ್ನು ಮತ್ತೆ ಮಾಡಬೇಡಿ. ತುಪ್ಪ ದೀಪನೇ ಹಚ್ಬೇಕಾ ಅಂತ ಕೇಳ್ತಾ ಇದ್ದೀರಾ. ತುಂಬ ವ್ಲಾಗಲ್ಲಿ ಹೇಳಿದ್ದೀನಿ, ತುಪ್ಪ ದೀಪನೇ ಹಚ್ಬೇಕಂತೇನಿಲ್ಲ, ಹಚ್ಚಿದ್ರೆ ಒಳ್ಳೆಯದು. ನಮ್ಮ ಶಕ್ತಿ ಅನುಸಾರ ಡೈಲಿ ಹಚ್ಚುತ್ತೀವಿ ಅಂದರೆ ಹಚ್ಚಬಹುದು, ಡೈಲಿ ಹಚ್ಚೋದಕ್ಕಾಗೋದಿಲ್ಲ ಅಂತಂದರೆ ಗುರುವಾರ ಏಕಾದಶಿ ದಿನನಾದ್ರೂ ಹಚ್ಚಬಹುದು. ಇಲ್ಲ ನಮಗೆ ಅವತ್ತು ಆಗೋದಿಲ್ಲ ಅಂತಂದರೆ ಶುದ್ಧವಾಗಿರುವಂತಹ ಕೊಬ್ಬರಿ ಎಣ್ಣೆ ಹಚ್ಚಿದ್ರೂ ಸಾಕು. ಎರಡು ತುಪ್ಪಕ್ಕೆ ಸಮ ಅಂತ ಹೇಳ್ತಾರೆ, ಕೊಬ್ಬರಿ ಎಣ್ಣೆನ ತುಪ್ಪಕ್ಕೆ ಸಮ ಅಂತ ಹೇಳ್ತಾರೆ. ಅವತ್ತು ಹಚ್ಚಿ ಪೂಜೆ ಮಾಡಿದ್ರೂ ಕೊಬ್ಬರಿ ಎಣ್ಣೆನ ಶುದ್ಧವಾಗಿರುವಂತಹ ಎಣ್ಣೆನ ಹಚ್ಚಿ ಪೂಜೆ ಮಾಡಿದ್ರೂ ಕೂಡ ಸಾಕು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಯೂಸ್ ಆಗಿದ್ದರೆ ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. Thank you.